ಅದು ಕಾನೂನು ಪ್ರಕಾರ ಅವ್ರಿಗೆ ಅವತ್ತು ತೊಂದರೆ ಆಯಿತು, ಇವತ್ತು ರಿಲೀಫ್ ಸಿಕ್ಕಿದೆ. ಇವರು ಮಾಡೋದೆಲ್ಲ ಕೂಡ ಅನಾಚಾರ ಕೆಲಸಗಳ್ರಿ, ಭ್ರಷ್ಟಾಚಾರ ರೀ. ಹಾಲು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರು ಗೊತ್ತಾಗಲ್ಲೇನ್ರಿ? ಈ ಸಮುದಾಯಕ್ಕೆ ಕೈಗೆ ಹಣ ಕೈಗೆ ಈ ಹಣಕ್ಕೆ ಕೈ ಹಾಕ್ತಾರಂದ್ರಿಗಿನ ಇವತ್ತು ಯಾರ್ದು ಇಲ್ಲಾರ್ದಂತೆ ಇವತ್ತು ನೂರ ಎಂಬತ್ತು ಕೋ ಏಳು ಕೋಟಿ ರೂಪಾಯಿ ಅಂದರೆ ಏನು ಸುಮ್ಮನೆ ಬರುತ್ತೆನಾ? ಎಲ್ಲರೂ ರಾಮುಲನ್ನು ಸೋಲಿಸ್ಬೇಕಾಯ್ತು, ಸೋಲಿಸೋ ಕೆಲಸ ಈ ರೊಕ್ಕದ ಮೂಲಕ ನಾವು ಮಾಡಿದ್ವಿ. ಎಲ್ಲ ಹಣ ತಂದರು, ಸುರಿದ್ರು. ನೀವು ನೋಡ್ಬೇಕಾಯ್ತು, ಅದೊಂದು ಜಾತ್ರೆ ನಡೀತ್ರಿ ನಮ್ಮೂರಲ್ಲಿ. ಈ ಸಮುದಾಯಕ್ಕೆ ಇವತ್ತು ಹಣ ಏನಿದೆ ಅದು ವಾಪಸ್ ಕಟ್ರಿ.
ನಮ್ಮ ಜೊತೆ ಮಾತನಾಡೋದಕ್ಕೆ ಹಿರಿಯ ರಾಜಕಾರಣಿ ಹಾಗೂ ಮಾಜಿ ಸಚಿವರಾದಂಥ sriramulu ಅವರಿದ್ದಾರೆ. ಸರ್, ಇವತ್ತು ಬಳ್ಳಾರಿಯ ಜನತೆಗೆ ಒಂದು ರೀತಿಯಾಗಿ ಕಹಿ ಸುದ್ದಿ ಹಾಗೂ ಸಿಹಿ ಸುದ್ದಿ ಎರಡೂ ಸಿಕ್ಕಿದೆ ಅಂತಲೇ ಹೇಳ್ಬೋದು. ಒಂದು ಕಡೆ ನಿಮ್ಮ ಶಾಸಕರಾದಂಥವರು ಜನಾರ್ದನ್ ರೆಡ್ಡಿ ಅವರಿಗೆ ಬಿಗ್ ರಿಲೀಫ್ ಸಿಕ್ಕಿದೆ, ಮತ್ತು ಇನ್ನೊಂದು ಕಡೆ ಕಾಂಗ್ರೆಸ್ ನಾಯಕರು ನಾಲ್ಕು ಶಾಸಕರು ಸಂಸದರ ಮೇಲೆ ಮನೆ ಮೇಲೆ ಇಡಿ ದಾಳಿಯಾಗಿದೆ. ಇದ್ರ ಬಗ್ಗೆ ಏನು ಹೇಳ್ತೀರಾ ಸರ್?
ನೋಡ್ರಿ, ಕಾಂಗ್ರೆಸ್ ಪಾರ್ಟಿಯ ನಾಯಕರೆಲ್ಲರ ಮನೆ ಮೇಲೆ ಇಡಿ ದಾಳಿ ನಡೀತಾ ಇದೆ. ಇವರು ಮಾಡೋದೆಲ್ಲ ಕೂಡ ಅನಾಚಾರ ಕೆಲಸಗಳ್ರಿ, ಭ್ರಷ್ಟಾಚಾರ ರೀ. ಮನೆ ಮುಂದೆ ಬೃಂದಾವನ ಅಂತ ರೀತಿಯಲ್ಲಿ ಇವರೆಲ್ಲರೂ ಕೂಡ ಏನಾಗಿದೆ, ಸಂಪನ್ನ ರೀತಿಯಲ್ಲಿ ಕಾಣ್ತಾರೆ ರೀ. ಸಂಪನ್ನರ ರೀತಿಯಲ್ಲಿ ಏನು ಕಾಣ್ತಾರೋ ಅವ್ರು ಸಂಪನ್ನರಲ್ರಿ. ಯಾಕಂದ್ರೆ ಇವರೆಲ್ಲರೂ ಕೂಡ ಏನಾಗಿದೆ ಇವತ್ತು, ಇವರೆಲ್ಲರೂ ಕೂಡ ಕರಪ್ಷನ್ನಿಂದನೇ ಮೇಲೆ ಬಂದಂಥವ್ರು ರೀ. ಇವತ್ತು ಕರಪ್ಷನ್ ಅಂದ್ರಿಗಿನ ಇವತ್ತು ಬಹುಕೋಟಿ ನೂರಾರು ಕೋಟಿ ರೂಪಾಯಿ ಹಗರಣಗಳು ಮಾಡಿಕೊಂಡು ಭ್ರಷ್ಟಾಚಾರ ಮಾಡಿಕೊಂಡು ಆ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ಹಣದಿಂದ ತಂದು ಎಂ ಪಿ ಆದಂಥ ಇವತ್ತು ಸನ್ಮಾನ್ಯ ತುಕಾರಾಮ್ ಅವ್ರು ಗೆದ್ದರು. ಅವ್ರು ನೋಡ್ಬೇಕಾಯ್ತು ಹೆಂಗೆ ಹೊಗಳ್ತಾರಂದ್ರಿಗಿನ, ಏ ತುಕಾರಾಮ್ ಅಂತ ರಾಜಕಾರಣಿ ಯಾರಿಲ್ಲಾರ ಅಂತಾರೆ. ನಮ್ಮ ಜಿಲ್ಲೆದಲ್ಲಿ ಬಂದು ಕೇಳ್ರಿ, ಎಷ್ಟು ಸರಳ ವ್ಯಕ್ತಿ ರೀ, ಆತಗೆ ಏನೇನು ಗೊತ್ತೇ ಇಲ್ಲ ಪಾಪ. ಜನರ ಸೇವೆ ಅಂದ್ರೆ ಇಪ್ಪತ್ನಾಲ್ಕು ಗಂಟೆ ಸೇವೆನೇ ಆತಂತು. ಒಂದಿನ ಕೂಡ ಒಂದು ತಾಸು ಕೂಡ ಕೂಡಲ್ಲ ನೋಡ್ರಿ ಎಲ್ಲಿ ಕೂಡ. ಏನೋ ರಾತ್ರಿ ನೀವು ರಾತ್ರಿ ಬಂದು ನೋಡಿದ್ರೆ ಕೂಡ ಜನರ ಮಧ್ಯದಲ್ಲಿ ಅಂಥ ನಾಯಕ ಆತ. ಜನರು ಏನು ಮಾಡಿದರು, ನಂಬಿದ್ರು, ಗೆಲ್ಲಿಸಿದ್ರು. ಅವತ್ತು ಹೇಳಬೇಕಾಯ್ತು, ಅವ್ರ ಬಾಯಲ್ಲಿ ಏನು ಇಟ್ಕೊಂಡಾರೆ ಅವ್ರು ಹೇಳ್ಬೇಕಾಯ್ತಲ್ಲ, ಇಲ್ರಿ ನೀವು ಭ್ರಷ್ಟಾಚಾರ ಮಾಡಿದ್ರಿ, ಈ ನಿಗಮದ ಅಮೌಂಟು ನಮ್ಮ ಸ ಜನಾಂಗದ ಅಮೌಂಟು, ಆ ಜನಾಂಗದಿಂದ ನನಗೆ ಗೆಲ್ಲಿತೀವಿ ಎಷ್ಟೇ ಮೀಸಲು ಕ್ಷೇತ್ರಗಳಿಂದ, ಇವತ್ತು ನಾನು ಸಂಸದರಾಗ್ತಾಯಿದ್ದೀನಿ, ಈ ಅಮೌಂಟ್ ಬಳಕೆ ಮಾಡ್ಕೋಬಾರ್ದ ಮಾಡ್ಕೋಬಾರ್ದು ಮಾಡ್ಕೋಬೇಕನ್ನೋ ಪ್ರಜ್ಞೆ ಇರಬೇಕಾಯ್ತಲ್ಲ. ಆ ಅಮೌಂಟಿಂದ ತಂದರು, ಎಲೆಕ್ಷನ್ ಮಾಡಿದರು, ಗೆದ್ದರು. ಗೆದ್ದ ನಂತರ ಪರಿಸ್ಥಿತಿ ಏನಾಗಿದೆ, ನಾವು ತಪ್ಪಿಸ್ಕೊಂಡಿದ್ದು ಅಂದ್ಕೊಂಡಿದ್ರು. ತಪ್ಪಿಸ್ಕೊಂಡಕ್ಕೆ ಹೆಂಗೆ ಸಾಧ್ಯ ಆಗುತ್ತೆ ರೀ? ಹಾಲು ಬಾಯ್ ಬೆಕ್ಕು ಹಾಲು ಕಣ್ಮುಚ್ಕೊಂಡು ಹಾಲು ಕುಡಿದ್ರೆ ಯಾರು ಗೊತ್ತಾಗಲ್ಲೇನ್ರಿ? ಈಗಿನ ಕಾಲ ಇಲ್ಲೆಲ್ಲ ಗೊತ್ತಾಗುತ್ತೆ. ಈ ಎಲ್ಲ ಕೂಡ ತನಿಖೆ ಆಗಲಿ, ಯಾರು ತಪ್ಪಿದ ಸಂಗ ಗೊತ್ತಾಗುತ್ತೆ. ಆಮೇಲೆ ಏನು ಶಿಕ್ಷೆ ಆಗಬೇಕು ಹಾಗೆ ಆಗುತ್ತೆ ಅವ್ರಿಗೆಲ್ಲರೂ ಕೂಡ.
ಸರ್, ಇದು ಕೇವಲ ನಿಮ್ಮ ಆರೋಪನ ಅಥವಾ ಇದೇನಾದರೂ ನಿಮ್ಮ ಹತ್ರ ಎವಿಡೆನ್ಸ್ ದಾಖಲೆಗಳೇನಾದರೂ ಇದೆಯಾ ಸರ್?
ಅಲ್ಲ ನನ್ನ ಅಲ್ಲ
ಅಂದರೆ ವಾಲ್ಮೀಕಿ ನಿಗಮದ ಹಣ ತುಕಾರಾಮ್ ಅವರು ಬಳಸಿದ್ದಾರೆ ಅನ್ನೋದು.
ಅಲ್ಲ ನನಗೆ ಪೂ ಪೂರಾ ಕ್ಲಿಯರಿಟಿ ಅನ್ನೋದಕ್ಕಿಂತ ನೋಡಿರಿ, ನಾನು ಇವತ್ತು ನಮ್ಮ ವಾಲ್ಮೀಕಿ ಅಭಿವೃದ್ಧಿ ನಿಗಮದ ವಿಚಾರಲ್ಲೇ ನಾವು ಹೋಗೋಣ, ಡಿಬೇಟ್ ಇದ್ರ ಬಗ್ಗೆನೇ ಮಾಡೋಣ. ಎಲ್ಲಿಂದ ಸ್ಟಾರ್ಟ್ ಆಗ್ತತೆ ಇವತ್ತು ವಾಲ್ಮೀಕಿ ಅಭಿವೃದ್ಧಿ ನಿಗಮದ ಆ ಸಮುದಾಯದ ಸಮ ಸಂಬಂಧಪಟ್ಟಿರುವಂಥ ಮಂತ್ರಿಗಳಂತ ನಾಗೇಂದ್ರ ಅವರು. ನಾಗೇಂದ್ರ ಅವರು ಮೊದಲನೇ ತಪ್ಪು ಈ ಸಮುದಾಯದ ಹಣಕ್ಕೆ ಯಾಬಾರ್ದಾಗಿತ್ತು. ಈ ಸಮುದಾಯಕ್ಕೆ ಕೈಗೆ ಹಣ ಕೈಗೆ ಈ ಹಣಕ್ಕೆ ಕೈ ಹಾಕ್ತಾರಂದ್ರಿಗಿನ ಯಾರೊಬ್ಬರು ದೊಡ್ಡವ್ರದಂತ ಕೃಪಾ ಕಟಾಕ್ಷ ಇರಬೇಕಲ್ರಿ. ಸರ್ಕಾರದ ಹಣ ತೆಗಿಬೇಕು ನಲ್ರಿ. ನಾನೊಬ್ಬ ಮಂತ್ರಿಯಾಗಿ ನಾನು ನಾಲ್ಕು ಬಾರಿ ಐದು ಬಾರಿ ಮಂತ್ರಿಗಳಾಗಿ ಕೆಲಸ ಮಾಡಿದ್ದೀನಿ. ಒಂದು ಸರ್ಕಾರದಲ್ಲಿ ಒಂದು ಐವತ್ತು ಲಕ್ಷ ಒಂದು ಕೋಟಿ ರೂಪಾಯಿ ಮಾಡಬೇಕಂದ್ರೆ ಸರ್ಕಾರದ ಹಣಕಾಸಿನ ಇಲಾಖೆ ಪರ್ಮಿಷನ್ ತೊಗೋಬೇಕಾಗುತ್ತೆ ರೀ. ಇವತ್ತು ಯಾರ್ದು ಇಲ್ಲಾರ್ದಂತೆ ಇವತ್ತು ನೂರ ಎಂಬತ್ತು ಕೋ ಏಳು ಕೋಟಿ ರೂಪಾಯಿ ಅಂದರೆ ಏನು ಸುಮ್ಮನೆ ಬರುತ್ತೆನಾ? ನೂರ ಎಂಬತ್ತೇಳು ಡೆಪಾಸಿಟ್ ಮಾಡಿದಂತೆ ರೀ. ನಾನೊಬ್ಬ ಮಂತ್ರಿ ಇದ್ದಂಥ ಟೈಮಲ್ಲಿ ಆ ನಿಗಮವನ್ನು ಅದರ ನಾನೇ ಪ್ರಾರಂಭ ಮಾಡಿ ಈ ಈ ಶೆಡ್ಯೂಲ್ ಕ್ಯಾ ಟ್ರೈಬ್ ಮಿನಿಸ್ಟ್ರಿಯನ್ನು ನಾವೇ ಮಾಡಿ ಮೊದಲನೇ ಮಂತ್ರಿ ನಾನು. ಈ ಹಣ ಎಲ್ಲ ಕೂಡ ಜೋಡಿಸಿ ಬಂದಿದ್ವಿ ರೀ. ಯಾರ ಸಲುವಾಗಿ ಜೋಡಿಸಿದ್ದು? ನಮ್ಮ ಮಕ್ಕಳ ಭವಿಷ್ಯ ಸಲುವಾಗಿ ಜೋಡಿಸಿದ್ವಿ ರೀ. ಆ ಮಕ್ಕಳ ಆ ಜನಾಂಗದ ಸಲುವಾಗಿ ಜೋಡಿಸಿ ಆ ರೊಕ್ಕ ಇಷ್ಟೊಂದು ಡೆಪಾಸಿಟ್ ಆಗಿತ್ತು ಅಂತೇಳಿ ಬೇರೆ ಕಡೆ ನೀವು ವರ್ಗಾವಣೆ ಮಾಡಿಕೊಂಡು ಆ ಹಣ ಎಲ್ಲಿ ತೊಗೊಂಡೋದ್ರಿ? ನಮ್ಮ ಬಳ್ಳಾರಿ ಜಿಲ್ಲೆಯಲ್ಲಿ ರೈತರಿಗೆ ಅಕೌಂಟ್ಗೆ ಹಾಕಿದ್ದಾರೆ ಸರ್ ಇವರು. ಅಲ್ಲಿ ಲಿಕ್ಕರ್ ಶಾಪುಗಳು ಹಾಕಿದ್ದಾರೆ, ಗೋಲ್ಡ್ ಶಾಪುಗಳು ಹಾಕಿದ್ದಾರೆ, ಅವ್ರ ಅಕೌಂಟ್ಗಳು ಸೀಜ್ ಆಗ್ಯಾವ. ಅವರು ಹೆಣ್ಮಕ್ಳ ಅಕೌಂಟ್ಗೆ ಹಾಕಿದ್ದಾರೆ, ಅವ್ರ ಹೆಣ್ಮಕ್ಳ ಅಕೌಂಟ್ ಸೀಜ್ ಆಗಿದೆ. ಇದು this is fact. ನಾನು ಬೇಕಂತ ಹೇಳ್ತಾ ಇಲ್ಲ, ದಾಖಲಾತಿ ಮೂಲಕ ಹೇಳ್ತಾ ಇದ್ದೀನಿ. ಇವತ್ತು ಪರಿಸ್ಥಿತಿ ಎಲ್ಲಿ ತಂದು ತಲುಪಿದ್ದಾರೆ? ಎಲ್ಲ ಇ ಡಿ ರೇಟ್ಗಳು ಆಗ್ತಾ ಇದ್ದಾವ. ಇವತ್ತು ನಾನು ಹೇಳೋದಲ್ಲ, ನಾನು ಅಪೋಸಿಷನಾಗಿ ಹೇಳ್ಬೋದು. ಇವತ್ತು ಅಲ್ಲಿ ನಮ್ಮ ಜಿಲ್ಲೆಯಲ್ಲಿ ಬಂದು ಯಾರನ್ನ ಕೇಳ್ರಿ, ಎಲ್ಲರೀ ರಾಮುಲನ್ನು ಸೋಲಿಸ್ಬೇಕಾಯ್ತು, ಸೋಲಿಸೋ ಕೆಲಸ ಈ ರೊಕ್ಕದ ಮೂಲಕ ನಾವು ಮಾಡಿದ್ವಿ, ಎಲ್ಲ ಹಣ ತಂದರು ಸುರಿದ್ರು. ನೀವು ನೋಡಬೇಕಾಯ್ತು, ಅದೊಂದು ಜಾತ್ರೆ ನಡೀತ್ರಿ ನಮ್ಮೂರಲ್ಲಿ. Thank you.
Sir, ನೀವು ಹೇಳ್ತಿದ್ದೀರಾ ಒಬ್ಬ ಸಚಿವನ ಕೈಯಲ್ಲಿ ಈ ರೀತಿಯಾಗಿ ಹಗರಣ ಮಾಡೋದಕ್ಕಾಗಲ್ಲ ಅಂತ, ಹಣಕಾಸು ಇಲಾಖೆ ಜೊತೆಗಿರಬೇಕು ಅಂತ. ಸಿ ಎಂ ಅವರ ಕೈಯಲ್ಲೇ ಹಣಕಾಸು ಇಲಾಖೆ ಇದೆ, ಮತ್ತು ಇನ್ನೊಂದು ಕಡೆ ಸಿ ಎಂ ಅವರು ಹೇಳ್ತಾರೆ ಇದರಲ್ಲಿ ಎಂಬತ್ತೇಳು ಕೋಟಿ ಹಗರಣ ಆಗಿದೆ, ಮತ್ತು ಇನ್ನೊಂದು ಕಡೆ ಈಗ ಅವ್ರಿಗೆ ಮತ್ತೆ ಸಚಿವ ಸ್ಥಾನ ಕೊಡೋದಕ್ಕೆ ಮುಂದಾಗಿದ್ದಾರೆ. ಎಲ್ಲ ಒಂದು ಕಡೆ ಇದರಿಂದ ಸಿ ಎಂ ಕೂಡ ಇದ್ದಾರೆ ಅನ್ಸುತ್ತಾ?
ಅಲ್ಲ, ನಾನು ಯಾರ ಮೇಲೆ ಕೂಡ ಪ್ರೂವ್ ಇಲ್ಲಾರ್ದಂತೆ, ಎವಿಡೆನ್ಸ್ ಇಲ್ಲಾರ್ದಂತೆ ನಾನು ಹೇಳೋಕ್ಕೆ ಹೋಗಲ್ಲ. ಯಾಕಂದರೆ ನಾನು ಹೇಳಿ ಹೇಳ್ತಾ ಇದ್ದೆ ಅಂತ ನಮ್ಮ ಮೊನ್ನೆ ಮುಖ್ಯಮಂತ್ರಿಗಳು ಬಂದಿದ್ದರಂತೆ, ಬಂದಂಥ ಟೈಮಲ್ಲಿ ಹೇಳಿದಂತೆ ನಾಗೇಂದ್ರ ಅವ್ರಿಗೆ ಪುನಃ ಸಚಿವ ಸ್ಥಾನ ಕೊಡ್ತೀವಿ, ಅವ್ರಿಗೆ ಸರ್ವಾಧಿಕಾರ, ಅವ್ರ ಪಾರ್ಟಿ ಇನ್ಸೈಡ್ ಅವ್ರ ಪಾರ್ಟಿ, ಅವ್ರು ಏನನ್ನ ತೀರ್ಮಾನ ತಗೊಳ್ಳಿ. ನಂದೇನು ಈ ಸಮುದಾಯ, ಈ ಸಮುದಾಯಕ್ಕೆ ಇವತ್ತು ಹಣ ಏನಿದೆ ಅದು ವಾಪಸ್ ಕಟ್ರಿ. ಅವ್ರ ಸದನದಲ್ಲಿ ಅವರೇ ಮುಖ್ಯಮಂತ್ರಿಗಳು ಒಪ್ಕೊಂಡಿದ್ದಾರೆ, ನಾನು ಇಷ್ಟೊಂದು ಭ್ರಷ್ಟಾಚಾರ ಆಗಿದೆ, ಇಷ್ಟು ಹಣ ಕಟ್ಟಿದ್ದಾರೆ, ಇನ್ನೂ ಹಣವನ್ನು ಕಟ್ಟಬೇಕಾದ್ರೆ ಇವತ್ತು ಇವತ್ತಿನ ತನಕ ಕೂಡ ಕಟ್ಟಿಲ್ಲ. ಆ ಕಟ್ಟಿಲ್ಲ ಅನ್ನೋಂಥ ಟೈಮಲ್ಲಿ ಯಾರ್ಯಾರು ತೊಗೊಂಡಿದ್ದಾರೆ ಅವ್ರು ಕಲೆಕ್ಷನ್ ಮಾಡಬೇಕಲ್ಲ. ಈ ಕಲೆಕ್ಷನ್ ಇವಾಗೇನು ಈ ಇ ಡಿ ದಾಳಿ ಆಯ್ತು, ಇವರೆಲ್ಲರೂ ಕೂಡ ಪಾಲ್ದಾರರು, ಇವರೆಲ್ಲರೂ ಕೂಡ ಆ ಪಾಲ್ದಾರ ಇರೋ ಕಾರಣ ಇವತ್ತು ಇ ಡಿ ದಾಳಿ ನಡೀತಾ ಇದೆ.
ಸರ್, ಇದರ ವಿರುದ್ಧ ನೀವು ಬಿ ಜೆ ಪಿ ಅವ್ರ ಹೋರಾಟ ಏನಾದರೂ ಇರುತ್ತಾ ಬಳ್ಳಾರಿ ಭಾಗದಲ್ಲಿ?
ಅಲ್ಲ, ಮುಂದಕ್ಕೆ ನಾವಂತೂ ಪಾರ್ಟಿ ಕಡೆಯಿಂದ ಸಾಕಷ್ಟು ಹೋರಾಟಗಳು ಮಾಡಿದ್ವಿ. ಮಾಡಿದಂಥ ಟೈಮಲ್ಲಿ ಅವರು ಆ ಸ್ಥಾನವನ್ನು ಕೂಡ ಕಳ್ಕೊಂಡ್ರು, ಜೈಲು ಪಾಲಾದರು. ಸರ್ಕಾರಕ್ಕೆ ಏನು ಎಚ್ಚರಿಕೆಯನ್ನು ಕೊಡಬೇಕು ಎಲ್ಲವನ್ನು ಕೊಡೋಂಥ ಕೆಲಸ ಮಾಡಿದ್ವಿ. ಮುಂದಿನ ದಿನಗಳಲ್ಲಿ ಇದನ್ನು ಯಾವ ರೀತಿಯಲ್ಲಿ ಏನು ಮಾಡಬೇಕಂತ ಅಧ್ಯಕ್ಷರ ಜೊತೆ ಮಾತಾಡೋಂಥ ಕೆಲಸ ಮಾಡ್ತೀನಿ.
ಸರ್, ಕೊನೆ ಪ್ರಶ್ನೆ, ನಿಮ್ಮ ಆಪ್ತರ ಜನಾರ್ದನ್ ರೆಡ್ಡಿ ಅವರಿಗೂ ಕೂಡ ಇವತ್ತು ಬಿಗ್ ರಿಲೀಫ್ ಸಿಕ್ಕಿದೆ.
ಅವರು ಜನಾರ್ದನ್ ರೆಡ್ಡಿ ಅವರು ಜನಾರ್ದನ್ ರೆಡ್ಡಿ ಅವರಿಗೆ ಹಾಂ ಜನಾರ್ದನ್ ರೆಡ್ಡಿ ಅವರಿಗೆ ನನಗೆ ಫ್ಲೈಟಲ್ಲಿದ್ದೆ, ನನಗೆ ಗೊತ್ತಾಯಿತು ಅವ್ರಿಗೆ ರಿಲೀ ರಿಲೀಫ್ ಸಿಕ್ಕಿದೆ ಅಂತೇಳಿ. ಅದು ಕಾನೂನು ಪ್ರಕಾರ ಅವ್ರಿಗೆ ಅವತ್ತು ತೊಂದರೆ ಆಯಿತು, ಇವತ್ತು ರಿಲೀಫ್ ಸಿಕ್ಕಿದೆ.
ಎಸ್, ಇದಾಗಿತ್ತು ಮಾಜಿ ಸಚಿವರಾದಂಥ ರಾಮುಲು ಅವರ ಮಾತುಗಳು. ಕ್ಯಾಮ್ರಾ ಪರ್ಸನ್ ಸಾಗರ್ ಜೊತೆ ಓಂ ವಿವೇಕ್ ಆದಿತ್ಯ ಕಾರ್ಲೇಕರ್, Ashwaveega News, ಬೆಂಗಳೂರು.